ಕಲಾ ವಿಭಾಗದಲ್ಲಿ ಉತ್ತಮ ಸಾಧನೆಗೈದ ಎಸ್ವಿಎಂ ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿಯರು. ಇಲಕಲ್ಲ ಸ್ಥಳೀಯ ವಿಜಯ ಮಹಾಂತೇಶ ವಿದ್ಯಾವರ್ಧಕ ಸಂಘದ ಶ್ರೀ ವಿಜಯ ಮಹಾಂತೇಶ ಕಲೆ ಹಾಗೂ ವಾಣಿಜ್ಯ ಮಹಿಳಾ ಪದವಿ ಮಹಾವಿದ್ಯಾಲಯದ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನ ಬಿಎ ಬಿಕಾಂ ಅಂತಿಮ ವರ್ಷದ ಫಲಿತಾಂಶ ಪ್ರಕಟವಾಗಿದ್ದು, ಬಿಎ ಶೇಕಡ ನೂರಕ್ಕೆ ನೂರರಷ್ಟು ಫಲಿತಾಂಶ ಪಡೆದಿದೆ. ಬಿಎ ಪರೀಕ್ಷೆಯಲ್ಲಿ ಕುಮಾರಿ ದೇವಿ ಬಡಿಗೇರ ಶೇಕಡ ಎಂಬತ್ತೊಂಬತ್ತು ಸೊನ್ನೆ ಐದು ಪ್ರತಿಶತರಷ್ಟು ಅಂಕಗಳೊಂದಿಗೆ ಪ್ರಥಮ, ಕುಮಾರಿ ದೀಪಾ ಚನ್ನಬಸಪ್ಪ ಟಕ್ಕಳಕಿ ಶೇಕಡ ಎಂಬತ್ತೆಂಟು ಎಪ್ಪತ್ತೇಳು ಶೇಕಡರಷ್ಟು ಅಂಕಗಳೊಂದಿಗೆ ದ್ವಿತೀಯ, ಕುಮಾರಿ ಪ್ರಿಯಾಂಕಾ ಶಿವನಗೌಡ ಗೌಡರ ಶೇಕಡ ಎಂಬತ್ತೆಂಟು ಎಪ್ಪತ್ತು ಶೇಕಡರಷ್ಟು ಅಂಕಗಳೊಂದಿಗೆ ತೃತೀಯ ಸ್ಥಾನ ಪಡೆದಿದ್ದಾರೆ. ಒಟ್ಟು ತೊಂಬತ್ತೇಳು ವಿದ್ಯಾರ್ಥಿನಿಯರಲ್ಲಿ ಅರವತ್ತೈದು ವಿದ್ಯಾರ್ಥಿನಿಯರು ಡಿಸ್ಟಿಂಕ್ಷನ್ ಹಾಗೂ ಮೂವತ್ತೆರಡು ವಿದ್ಯಾರ್ಥಿನಿಯರು ಪ್ರಥಮ ದರ್ಜೆಯಲ್ಲಿ ಪಾಸಾಗಿದ್ದಾರೆ. ಕಾಲೇಜು ಫಲಿತಾಂಶ ಪ್ರತಿಶತ ನೂರಕ್ಕೆ ನೂರು ಆಗಿರುತ್ತದೆ. ಉತ್ತಮ ಅಂಕ ಪಡೆದು ಕಾಲೇಜಿಗೆ ಕೀರ್ತಿ ತಂದ ವಿದ್ಯಾರ್ಥಿನಿಯರಿಗೆ ಸಂಘದ ಚೇರಮನ್ನರಾದ ಎಸ್ಎಂ ಗೊಂಗಟ್ ಶೆಟ್ಟಿ, ವಹಾಯಿಸ್ ಚೇರಮನ್ನರಾದ ಅರುಣ ಎ ಬಿಜ್ಜಲ, ಪ್ರಧಾನ ಕಾರ್ಯದರ್ಶಿಗಳಾದ ದಿಲೀಪ ದೇವಗಿರಿಕರ ಹಾಗೂ ಕಾಲೇಜು ಚೇರಮನ್ನರಾದ ಬಸವರಾಜ ಕಬ್ಬಿಣದ, ಪ್ರಾಚಾರ್ಯರಾದ ಬಸವರಾಜ ಸುಗ್ಗಮದ ಹಾಗೂ ಕಾಲೇಜು ಸಿಬ್ಬಂದಿ ವರ್ಗದವರು ಅಭಿನಂದಿಸಿದ್ದಾರೆ. ವರದಿಗಾರರು ಶರಣಗೌಡ ಕಂದಕೂರ, RURAL NEWS, Ilkal.